ಯಾಕೆ ಅಳ್ತಿದ್ಯಾ ಪಾಪಣಿ?
ಅಳಿಸ್ಬಿದ್ ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಿದ್ದ.
ಯಾಕೆ ಅಳ್ತಿದ್ಯಾ ಹೇಳು.
ನೀವೇ ಜಾಯಿನ್ ಮಾಡಿ ಮತ್ತೆ ಯಾಕೆ ಕೇಳ್ತಿದ್ದೀರಾ? ಸುಮ್ಮನೆ ಹೋಗ್ತಾ ಇರಿ ನಿಮ್ಮ ಪಾಡಿಗೆ.
ಹಂಗಂದ್ರೆ ನನ್ನ ಪಾಡಿಗೆ ನಾನು ಹೋಗ್ಬಿಡ್ಲಾ?
ಹ್ಮ್ ಬೇಡ, ಹ್ಮ್ ನಿಜ ಬೇಡ.
ನಾನು ಬೇಡವಾ? ಬೇಡ, ನಿಜ ಬೇಡ. ಮತ್ತೆ ಯಾರು ಬೇಕು?
ಅಪ್ಪ ಬೇಕು.
ಅಪ್ಪ ಬೇಕಾ ನಿನಗೆ?
ಹೌದು.
ಅಮ್ಮ ಬೇಡ?
ಬೇಡ, ನಿಜ ಬೇಡ.
ನಿಜ? ಯಾಕೆ?
ನೀವು ಹೊಡಿತೀರಾ, ಜಾಯಿನ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಅದು ಅಳ್ಸಕೊಂಡು ಜನ ಗೊತ್ಬೇಕು
ಹಾಂ
ನಿಮಗೆ. ಹಣ ಗೊತ್ತು, ಜೋರ್ ಮಾಡೋ ಗೊತ್ತು, ಎಲ್ಲ ಗೊತ್ತು, ಅದೆಲ್ಲ ಗೊತ್ತು.
ಹಾಂ
ಮತ್ತೆ ಒಂದು ವಿಷಯ, ನಿಮಗೆ ಅರ್ಥ ಮಾತ್ರ ಎಲ್ಲ ಗೊತ್ತು.
ಏನಂತ?
ಆಸೆ ಮಾಡಕ್ಕೆ ಮಾತ್ರ ಗೊತ್ತಿಲ್ಲ ಅಂತನಾ?
ನೀನು ಎಲ್ಲ ಮಾಡೋದು ಸರಿನಾ?
ಹೌದು.
ಹಾಂ, ಏನಿದು ಬೆಡ್ ಫುಲ್? ಏನದು ಏನದು?
ಅಲ್ಲಿ ನೋಡಿ ಫಸ್ಟು.
ಅದೇ ಅದೇನು ಮಾಡಿರೋದು ನೀನದು?
ನೀವೇ ಬಿಸಾಕಿದಲ್ವಾ?
ಮತ್ತಿನ್ನೇನು ಮಲ್ಗೋ ಜಾಗ ಅಲ್ವಾ ಇದು? ಇದೇನಿದು ಕವರ್ಸ್ ಎಲ್ಲ ಕಿತ್ತು? ಏನಿದು ಮನೆ? ಏನಿದು ಮನೆ ಅಂತ? ನೀನೇನು ಕ್ಲೀನ್ ಮಾಡ್ಕೊಡ್ತೀಯ ಒಂದಿನ ಆದರೂ?
ಅಲ್ಲಮ್ಮ,
ನೀನು ಕ್ಲೀನ್ ಮಾಡಿಕೊಟ್ಟಿದ್ಯಾ ಶ್ರೇಯಾ? ಹೇಳು, ಒಂದಿನ ಆದರೂ ಕ್ಲೀನ್ ಮಾಡಿಕೊಟ್ಟಿದ್ಯಾ ಹೇಳು.
ಹೌದು.
ಯಾವಾಗ ಕ್ಲೀನ್ ಮಾಡಿಕೊಟ್ಟಿದ್ಯಾ?
ಹೆಲ್ಪ್ ಮಾಡ್ತೀನಲ್ಲ, ಅದೇ ಡಸ್ಟ್ಬಿನಾಗ ಹಾಕೋದು ಆ ಥರ.
ಹ್ಞೂ ಹ್ಞೂ ಅಷ್ಟು ಸಾಕು.
ಹಾಂ,
ಇಷ್ಟೊಂದೆಲ್ಲ ಇಲ್ಲಿ ಕಿತ್ತಾಕಿಟ್ಟಿದ್ಯಲ್ಲ, ಇದನ್ನೆಲ್ಲ ಯಾರು ಕ್ಲೀನ್ ಮಾಡೋದು? ಕ್ಲೀನ್ ಮಾಡಿಟ್ಟಿದ್ದು ಇದು ಫುಲ್ಲು ಆ ಮೇಕಪ್ ಐಟಮಲ್ಲಿ ತೊಗೊಂಬಂದ್ಬಿಟ್ಟು ಇಲ್ಲಿ ಫುಲ್ ಹಿಂಗೆ ಹಾಳು ಮಾಡಿಟ್ಟಿದ್ದಾಳೆ. ಅದಕ್ಕೆ ಜೋರು ಮಾಡಿದ್ದಕ್ಕೆ ಅಳ್ಕೊಂಡು ಕೂತಿದ್ದಾಳೆ. ಹಾಂ
ಫಸ್ಟ್ ನಾನು ಸ್ಕೂಲಿಗೆ ಹೋಗಿ ಬಂದಾಗ ಹಾಂ ಹೋಮ್ವರ್ಕ್ ಮಾಡಬೇಕು.
ಹಾಂ
ಫಸ್ಟು ಬ್ಯಾಗ್ ತಗೊಂಡು ಬುಕ್ ತಗೊಂಡು ಬರೀಬೇಕು ಅಷ್ಟೆ.
ಹಾಂ
ಆದರೆ ನೀನೇನು ಮಾಡಿದೆ? ಮೇಕಪ್ ತಗೊಂಡು ಆಟ ಆಡಿದೆ.
ಮೇಕಪ್ನೊಳ್ಳೆ ಪೇಂಟ್ ಬಾಕ್ಸ್ ಥರ ಯೂಸ್ ಮಾಡ್ಕೊಂಡಿದ್ದಾಳೆ. ಹಾಂ, ಏನು ಅಷ್ಟು ಬುದ್ಧಿ ಇಲ್ವಾ ನಿನಗೆ? ದೇವ್ರೇನು ಮಂಡಲ್ ಬುದ್ಧಿ ಕೊಟ್ಟಿದ್ದಾನ ಇಲ್ಲ ಸಗಣಿ ಇಟ್ಟಿದ್ದಾನ ಹೇಳು?
ದೇವ್ರು ನಂಗೆ ಹೇಳ್ತಾರಾ?
ನಾನು ದೇವ್ರನ್ನ ಹೇಳಿದ್ನಾ?
ಹಾ, ಮತ್ತೆ ಯಾರನ್ನ ಹೇಳಿದ್ದು?
ನಿನ್ ಬುದ್ ನಿನ್ ಬುದ್ಧಿಗೆ ಹೇಳಿದ್ ನಾನು.
ಸಗ್ನೆ ಅಂದ್ರೆ ನಾನೇನು ನಾಯ?
ಇನ್ನೇನ್ ಮತ್ತೆ ನಾಯಿಯ ಸಗಣಿ ಕೊಡೋದು? ಹಸು ತಾನೆ.
ನಗಾಡ್ಬೇಡ, ಸೀರಿಯಸ್ನೆಸ್ ವಿಷಯ ಇದು.
ಎಲ್ಲದು ಹಿಂಗೆ ಹೇಳು. ಮನೇನ ಮಾತ್ರ ಈ ತರ ಗಲೀಜ್ ಗಬ್ಬು ಗಲೀಜ್ ಮಾಡಾಕು ನೀನು, ಆಯ್ತಾ? ಹಾ, ಇದೆಲ್ಲ ದಡ್ರು ಮಾಡೋದು ಕೆಲ್ಸ. ನಿನ್ ತಲೆಯಲ್ಲಿ ಬುದ್ಧಿ ಇಲ್ವಾ?
ಇದೆ,
ಬುದ್ಧಿ ಇಲ್ವಾ? ದೇವ್ರು ನಿಂಗೆ ಬುದ್ಧಿ ಕೊಟ್ಟಿಲ್ವಾ?
ಕೂತಿದ್ದಾನೆ
ಎಲ್ಲಿ ಕೊಟ್ಟಿದ್ದಾರೆ? ಕಾಣಿಸ್ತಾನೆ ಇಲ್ವಲ್ಲ.
ಇಲ್ಲಿ.
ಹಾ, ಇಲ್ಲಿ ಎಲ್ಲಿದೆ? ಖಾಲಿ ಬುದ್ಧಿ, ಖಾಲಿ ಕಣೋ ಕರ್ತಟ್ಟ.
ಖಾಲಿ.
ಎಲ್ಲ ಒಳ್ಳೆ ಬುದ್ಧಿನೂ ಚಿಕ್ಕದ್ರಲ್ಲಿ ಇದ್ದಿದ್ದು ಅಷ್ಟೇ.
ನಾನು ಚಿಕ್ಕ ಪಾಪ ಇದ್ದಾಗ ಹೆಂಗಿದ್ರು ಹಂಗಿರ್ಬೇಕು.
ಹ್ಮ್ ಹಾಂ,
ಹಾ, ಸಿಕ್ ದೊಡ್ಡೋಳಾದ್ಮೇಲೆ ಹಿಂಗಿದ್ರೆ ತೆಗೆದು ಬಾರಿಸ್ಬಿಡ್ತೀನಿ ನಿಮಗೆ.
ಯಾರಿಗೆ?
ಇನ್ನೇನು ನಿಮ್ಮ ನಿಮ್ಮ ಮುತ್ತಿಗೆ ಕೊಡೋದು. ಹಾ ಆಹಾ, ಬಂದಿತ್ತು ನನಗೆ.
ಅದೇನು ಕನ್ನಡ ಮಾತಾಡ್ತೇನೋ ನಿನಗೆ ಅರ್ಥ ಆಗ್ಬೇಕು.
ಹಾಂ, ಒಂದು ಕನ್ನಡ ಮಾತಾಡಕ್ ಬರಲ್ಲ, ಒಂದು ಮನೆ ಕೆಲಸ ಮಾಡಕ್ ಬರಲ್ಲ.
ಕನ್ನಡ ಮಾತಾಡಕ್ ಗೊತ್ತು,
ಮಾರಕ್ ಗೊತ್ತಲ್ಲ, ಮಾತಾಡಕ್ ಗೊತ್ತು, ಅದೇ ಹೇಳಕ್ ಬರಲ್ಲ ನಿನ್ಗೆ.
ಮಾತಾಡಕ್ ಗೊತ್ತು.
ಹೋಗು.
ಹೋಗುವಂತಾರ ಮಂಗ
ಮತ್ತಿನ್ನೇನ್ ಅನ್ಬೇಕು?
ಮಮ್ಮಿಗೆ ಹಂಗೆಲ್ಲ ಅಂತಾರ? ರೆಸ್ಪೆಕ್ಟ್ ಕೊಡು ಶ್ರೀಯಾ.
ಹೋಗುವ ಅಂದ್ರೆ ನಾನೇನ್ ಮನೆ ಬಿಟ್ಟು ಹೋಗ್ಲಾ? ನಾನೇನ್ ದೆವ್ವಲ್ಲ ಅದಕ್ಕೆ.
ಕಾರ್ತಟ, ನಂಗೆ ಇವಾಗ ಇದಾಗಲ್ಲ ಅಪ್ಪು, ಇದು ಯಾಕೋ ಸರಿ ಆಗ್ತಿಲ್ಲ ನನ್ಗಂತೂ. ನೀ ಮನೆ ಹಿಂಗ್ ನೋಡಿಲಿ, ಹೆಂಗ್ ಮಾಡಿಟ್ಟಿದಾಳ್ ನೋಡಿಲಿ.
ಇವತ್ತು ಫುಲ್ ಅವಳೇ ಕ್ಲೀನ್ ಮಾಡ್ಲಿ ಬಿಡು.
ಎಲ್ಲ ಕ್ಲೀನ್ ಮಾಡ್ಕೊ ನೀನೆ.
ಮಾಡ್ತೀಯ ಶ್ರೀಯಾ?
ಏನ್ ಅಪ್ಪಿ ತೋರ್ಸಕ್ ಬರ್ತೀರಾ?
ಮತ್ತಿನ್ಯಾರು ಬರೋದು?
ಮಂಗ
ಮತ್ತಿನ್ ಮತ್ತಿನ್ಯಾರು ಬರೋದು ಅಪ್ಪಿ ತೊಳ್ಸಕ್ಕೆ?
ಅಪ್ಪ ಬರೋದ್. ಹಾ ಹಾ, ತಿಂಡಿ ನನ್ನ ತಿನ್ನಿಸ್ತಾರೆ, ಸ್ನಾನ ಬೆಳಗ್ಗೆ ಎದ್ದು ಬ್ರಷ್ ಮಾಡಿಸ್ತಾರೆ, ಸ್ನಾನ ಮಾಡಿಸ್ತಾರೆ, ಊಟ ತಿನ್ನಿಸ್ತಾರೆ, ತಲೆ ಬಾಚಿಸ್ತಾರೆ.
ತಿಂಡಿ ಅಪ್ಪ ಮಾಡ್ತಾರಾ? ಯಾರು?
ಡ್ಯಾಡಿ.
ನಾನು?
ನೀ ತಲೆ ಬಾಚೋದಷ್ಟೇ.
ಹಾ,
ಮತ್ತೆ ಡ್ಯಾಡಿ ಯೂನಿಫಾರ್ಮ್ ಹಾಕಿ ಹಾಕೊಡೋದು. ಯಪ್ಪ,
ಬಂಗಾರಿ ಕ್ರೀಮು
ಅಯ್ಯೋ
ಕ್ರೀಮ್ ಒಂದು ಹೇಳ್ಬಿಡು ಬಂಗಾರಿ.
ಡ್ಯಾಡಿ ಕ್ರೀಮ್ ಹಾಕೊಡ್ತಾರೆ, ಪೌಡರ್ ಹಾಕೊಡ್ತಾರೆ.
ಹೌದಾ? ನೀನ್ ಬಾಯಿ ಮುಚ್ಕೊಂಡು ಹೋಗೆ.
ಹೋಗಿ ಅಂತಾರ. ನನ್ನ ಮಗಳು ತಾನೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಹುಷಾರ್ ಹುಷಾರ್ ಮಗಳೇ, ಬಂದಿರ ಹದ್ದಿ.
ನೀನ್ ಈ ತಮಾಷೆ ನಾಟಕ ಎಲ್ಲ ನೋಡಕ್ ನಾನು ರೆಡಿ ಇಲ್ಲ. ಮರ್ಯಾದೆಗೆ ಮನೆ ಕ್ಲೀನ್ ಮಾಡು ನಡಿ.
ಏ ನಾನೇನು ನಾನೇನು ಅಂತೀನ?
ಏಯ್ ಏಯ್, ಸುಮ್ನಿರು ಅಂದೆ, ಸುಮ್ನಿರು ಅಂದೆ ನಿನ್ನ ಹತ್ರ. ಮೇಲೆ ಹೋಗು ಹೋಗು ಹೋಗು, ಕ್ಲೀನ್ ಮಾಡು ಹೋಗು,
ನಾನೇನು ಅಂತೀನ?
ಹೋಗಿ ಕ್ಲೀನ್ ಮಾಡು ಹೋಗು, ಹೋಗಿ ಕ್ಲೀನ್ ಮಾಡು,
ನಾನೇನ್ ಮನೆ ಕೆಲಸ
ಹೋಗಿ ಕ್ಲೀನ್ ಮಾಡು ಹೋಗು.
ನಾನೇನ್ ಮನೆ ಓನರ?
ನೀನ್ ಮನೆಯವನರಲ್ಲ, ಹೋಗಿ ಕೆಲಸ ಮಾಡೋಗು, ಹೋಗಿ ಕೆಲಸ ಮಾಡೋಗು, ಹೋಗು.
ನಾನೇನ್ ಕೆಲ್ಸ ಅಲ್ಲ.
ಅಲ್ಲೆಲ್ಲ ಕ್ಲೀನ್ ಮಾಡು, ನನಗಾಗಲ್ಲ, ಹೋಗಿ ಕ್ಲೀನ್ ಮಾಡು ಅಂದೆ. ಹೋಗಿ ಕ್ಲೀನ್ ಮಾಡು ಅಂದೆ. ನೀನ್ ಹೋಗಿ ಕ್ಲೀನ್ ಮಾಡು ಅಂದೆ ಶ್ರೇಯಾ. ನಾನು ಕ್ಲೀನ್ ಮಾಡಲ್ಲ, ನೀನೇ ಹೋಗಿ ಕ್ಲೀನ್ ಮಾಡ್ಕೊ ಕಾರ್ತಟ.
ಶ್ರೀಯಾ ನಾನು ಮಾಡ
ಒಂದು ಅವಳ ಹತ್ರ ಮಾಡಿಸು, ಇಲ್ಲ ನೀನ್ ಮಾಡು.
ಬೇಡ.
ಯಾರು ಮಾಡಬೇಕು?
ಹೋಗು ಹೋಗು.
ಅವಳು ಕಣ್ಮುಚ್ಚ ಹೇಳ್ತಾಳೆ ಅಂದ್ರೆ ರಕ್ಷೆ ನೀನೇ ಮಾಡ್ಬೇಕು ಬಿಡು.
ಒಂಚೂರಾದ್ರೂ ಮಂಡೇಲಿ ಬುದ್ಧಿ ಇರೋ ಥರ ಆಡು, ಒಳ್ಳೆ ದಡ್ಡಿ ಥರ ಆಡ್ಬೇಡ.
ನಾನೇನು ಸಗಣಿನ ನಾಯ ಶೀಪ ಇಲ್ಲ ಅಂದ್ರೆ ಹಂದಿನ?
ಬಂದ್ ನೋಡಿದ್ರೆ ಹಂದಿ.
ಎಲ್ಲ ಡ್ಯಾಡಿನೇ ಮಾಡ್ಸೋದು ನಿಂಗೆ. ನಾನು ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೊಟ್ಟೆ ಕುಯ್ಸ್ಕೊಂಡು ನಾನು ನಿನ್ನನ್ನು ಹೊಟ್ಟೆ ಹೊರಗಿಂದ ಹೊರಗಡೆ ತೆಗ್ದಿರೋದು, ಅರ್ಥ ಆಯ್ತಾ?
ಎಲ್ಲದೂ ನೀವೇ ದಪ್ಪಾಕಿದ್ರಿ ಬಿಡಪ್ಪ.
ಹೊಡೆದ್ಲು ನನ್ನ ಗಂಡಂಗೆ ಹೊಡೆದ್ಲು.
ಏ ನನಗಲ್ಲ, ನಾನಲ್ಲ, ಅವನೇ ಹೊಡ್ಕೊಂಡಿದ್ದು.
ನನ್ನ ಗಂಡಂಗೆ ಯಾಕೆ ಹೊಡೆದೆ ಅಂತ?
ಅವ್ನು ನಮ್ಮಪ್ಪ, ನಿಮ್ ಗಂಡ ಅಲ್ಲ.
ನನ್ನ ಗಂಡ ಅದು, ನನ್ನ ಗಂಡ ಆದ್ಮೇಲೆ ನಿನ್ನಪ್ಪ, ಅರ್ಥ ಆಯ್ತಾ? ಓವರಾಗಿ ರೈಟ್ಸ್ ತಗೊಳಕ್ ಬರ್ತಾಳ ಹಂಗೇನೆ. ಸೀಮೆಗಿಲ್ದಲ್ಲೇ ಇರೋ ಮಗ್ಳಿವಳು. ನಿಂಗೆ ಯಾರಪ್ಪ ಇಷ್ಟ? ನಿಮ್ಗೆ ಯಾರು ಇಷ್ಟ ಅಪ್ಪು? ನೋಡ್ ನಾನಂತೆ. ಅಯ್ಯೇ ಗೊಣ್ಣೆ ಎಳ್.
ನನಗೆ ಶ್ರೀಂಗೆ ಯಾರು ಇಷ್ಟ?
ಪಾಪ ನನಗೆ ನೀವು ನನಗೆ ನಿಮಗೆ ನಾನು ಬೇಕಂದ್ರೆ ನೀವನ್ನ ಹೇಳ್ತೀರಾ, ಮಮ್ಮಿ ಇಷ್ಟ ಅವರೇ ಹೇಳ್ತೀರಾ.
ಹಾಂ, ನಂಗೆ ಇಬ್ಬರು ಬೇಕು ಅಂದರೆ ಇಲ್ವಾ ಆಪ್ಷನ್ನು? ನಂಗೆ ನೀನು ಇಷ್ಟ ಅಂದರೆ ಮಮ್ಮಿ ಹೊಡಿತಾಳೆ, ಮಮ್ಮಿ ಇಷ್ಟ ಅಂದರೆ ನೀನು ಬೇಜಾರಾಗ್ತೀಯ. ನಾನು ಏನು ಮಾಡಲಿ ಹೇಳು, ನೀನೇ ಹೇಳು, ನೀನು ಹೇಳು ಏನು ಮಾಡಲಿ? ಹಾಂ, ನಂಗೆ ಕೇಳಿಸ್ಲಿಲ್ಲ, ಅರ್ಥ ಆಗಲಿಲ್ಲ. ಮಮ್ಮಿ ಇಷ್ಟ ಅನ್ಲಾ? ಮತ್ತೆ ನಿನ್ನ ಹಾರ್ಟ್ ಒಳಗಡೆ ಮಮ್ಮಿ ಇದ್ದಾರಾ? ಹಾಂ, ನಿನ್ನ ಕಾಲೊಳಗಡೆ ಮಮ್ಮಿ ಇದ್ದಾರಾ?
ನಂಗೆ ಸುಸ್ತಾಗ್ತಿದೆ. ಒಂದು ಗ್ಲಾಸ್ ನೀರು ತಗೊಂಡು ಹಾಗೆ ತಗೊಂಡು ಬಂದು ಕೊಟ್ಟು ಒಂಚೂರು ಬೆಡ್ಡೆಲ್ಲ ಹಾಸಿ ಬ್ಲಾಂಕೆಟ್ ಎಲ್ಲ ಎತ್ಕೊಂಬಂದ್ಬಿಡಮ್ಮ, ಹೋಗು.
ಹಾಂ ಹಾಂ ನಾನೇನು ನನಗೆ ಹೇಳ್ತಾಳ?
ಹಾ, ಇನ್ನೇನು ನಾವು ಮನೆ ಕೆಲಸದವ್ರ?
ಡೈಲಿ ಅಪ್ಪ ತಾನೇ ಮಾಡೋದು ಶ್ರೇಯಾ, ಡೈಲಿ ಅಪ್ಪ ತಾನೇ ಮಾಡೋದು, ಇವತ್ತು ಮಾಡ್ತಾರೆ ಬಿಡಮ್ಮ, ನೀನು ತಲೆ ಕೆಡ್ಸ್ಕೊಂಬೇಡ.
ಹ್ಮ್ ಅಲ್ಲ, ಏನು ಮನೆ ಕೆಲಸದವ್ರ ಅಂತಂದ್ರೆ ಡೈಲಿ ನಾನ್ ಮಾಡ್ತೀನಲ್ಲ, ನಾನ್ ಮನೆ ಕೆಲಸದವಳ?
ಪಾತ್ರೆ ತಿಕ್ಕಿ, ಹಾ ನಂಗೊಂದು ಗ್ಲಾಸ್ ನೀರು ತಂದು ಕೊಡಿ, ಬೆಡ್ಡೆಲ್ಲ ಆರಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ಸಾಕು.
ಹ್ಮ್ ಹಾ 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 ನೀನೇನ್ ಮಾಡ್ತೀಯಾ?
ಏನು ಮಾಡಲ್ಲ,
ಏ ಏ ಬರ ಇಲ್ಲಿ, ಬಾರ ಇಲ್ಲಿ.
ಬಾರೆ ಅಂತಾರ.
ಇನ್ನೇನೇ ಅನ್ನೋದು ನಿನ್ಗೆ ಕುಳ್ಳಿ. ಏನಪ್ಪ ಅಂತಂದ್ರೆ ಶ್ರೀಯ ಮನೆ ಫುಲ್ ಗಲೀಜ್ ಮಾಡಿರೋದ್ರಿಂದ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ನಾನೇ ಕೇಳೋಣ.
ಆ ಶ್ರೀಯನ್ನ ಸ್ಕೂಲ್ ಬಿಡಿಸ್ಬಿಟ್ಟು ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಇಟ್ಕೊಳ್ಳೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ.
ನಾಳೆ ಇದ್ದು ಅವ್ರ ಮಮ್ಮಿ ಸ್ಕೂಲಿಗೆ ಹೋಗ್ತಾಳೆ.
ನಾನು ಸ್ಕೂ ಕಾಲೇಜ್ಗೆ ಹೋಗ್ತೀನಿ. ಶ್ರೀಯ ಮನೆ ಫುಲ್ ಕ್ಲೀನ್ ಮಾಡಿ ಅಡುಗೆ ಮಾಡಿ ನಂಗೆ ಊಟ ಮಾಡಿಸಿ ಅಪ್ಪಿ ಎಲ್ಲ ತೊಳೆದು ಇದೆಲ್ಲ ಅವಳು ಮಾಡಲಿ.
ನಾನೇನು ನಾನೇ ಮಗಳು ತಾನೇ ಸುಮ್ಮನೆ.
ಏನು ಮಗಳು ತಾನೇ,
ಆ ನಿಂಗೇನಾದ್ರೂ ಒಂಚೂರಾದ್ರೂ ಬುದ್ಧಿ ಇದ್ದಿದ್ರೆ ನೀನ್ ಹಿಂಗ್ ಹಾಳು ಮಾಡ್ತಿದ್ದ ಹೇಳಪ್ಪ.
ಮಮ್ಮಿದ್ ಕಷ್ಟ ಗೊತ್ತು ತಾನೇ.
ಹಂಗೆ ನಂಗೂ ತಾನೇ ಬೇಜಾರಾಗೋದು. ಮನೆ ಕ್ಲೀನ್ ಮಾಡಿಟ್ಟಿರೋ ಮನೇನ್ ಬಂದ್ಬಿಟ್ಟು ನೀನ್ ಸ್ಕೂಲ್ ಬಿಟ್ಟು ಬಂದ್ಬಿಟ್ಟು ಹಿಂಗ್ ರಂಪ ರಾಮಾಯಣ ನೋಡಿ ಇಲ್ಲಿ ಆ ಬೆಡ್ ಫುಲ್ ಆ ಐಶಾಡೋ ಪ್ಯಾಲೆಟ್ ಫುಲ್ ಹಾಕಿಟ್ಟಿದ್ದಾಳೆ. ಹಾ ಏನೋ ಜೋರ್ ಮಾಡ್ಬೇಕಾ ಬೇಡವಾ ಈ ಹುಡ್ಗಿಗ್ ನೀವೇ ಹೇಳಿ.
ನೋಡಿ, ಅಲ್ಲಿ ತೆಗ್ದು ಅಲ್ಲೇ ಹಾಕಿಲ್ಲ ನೋಡಿ ಅಲ್ಲಿ.
ಹಾಂ, ಹಾಕಿದ್ಲು. ಇಲ್ಲಿ ನೋಡಿದ್ರೆ ಪ್ಯಾಂಟೆಲ್ಲ ಮುಗ್ಬೋದು.
ಇವಾಗ ಚೇಂಜ್ ಮಾಡಿರೋ ಪ್ಯಾಂಟ್ ಅದು.
ಆ ಬೀಚಲ್ಲಿ ಸ್ನಾನ ಮಾಡಿ ಮಾಡಿ ನೋಡಿ ಹೆಂಗಾಗಿದೆ ಮುಖ.
ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಈ ಹುಡುಗಿನ ನಾನು ಸೇಲ್ಗೆ ಇಟ್ಟಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ಇದೇ ಬಾಕ್ಸಲ್ಲಿ ಪ್ಯಾಕ್ ಮಾಡಿಬಿಟ್ಟು ಇವಳನ್ನ ಕಳಿಸ್ಕೊಡ್ತೀನಿ. ಯಾಕಂದರೆ ನನಗಂತೂ ಇವಳು ಕಾಟ ತಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗ್ಬಿಟ್ಟು ಇವಳನ್ನ ಫ್ಲಿಪ್ಕಾರ್ಟ್ಗೆ ರಿಟರ್ನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಇವಳ ಜೊತೆ ಇವಳ ಆಟ ಸಾಮಾನುಗಳು ಫ್ರೀಯಾಗಿ ಕೊಡ್ತಾ ಇದ್ದೀನಿ. Give away, give away, give away. ಇಲ್ಲಿ ನೋಡಿ.
ಇವರೇ ಸೋಮಾರಿ, ಇವರೇ ಭಾರಿ ದಬಾಕಿದ್ರು.